ಮಗ್ಳು ಸತ್ತಿದ್ದು ದೊಡ್ಡ ನಷ್ಟನೇ, ಅದನ್ನ ಸರಿ ಮಾಡಕ್ಕಾಗಲ್ಲ. ನಾನು ಆಗಲ್ಲ ಅಂತನೂ ಹೇಳಿಲ್ಲ. ಅದಕ್ಕಂತ ಹತ್ರ ಎಲ್ಲ ಸರಿ ಹೋಗ್ಬಿಡುತ್ತಾ? ಸಂಧ್ಯಾಕ್ಕೋಸ್ಕರ ಆದ್ರೂ ನೀ ಧೈರ್ಯವಾಗಿ ಬದುಕ್ಬೇಕು.
ನನ್ ತಂಗಿನ ಪಾಪಿಗಳು ಅನ್ಯಾಯವಾಗಿ ಕೊಂದ್ಬಿಟ್ರಲ್ಲ. ಅವ್ರನ್ನ ನಾನ್ ಸುಮ್ನೆ ಬಿಡಲ್ಲ ಬಿಡಲ್ಲ ಬಿಡಲ್ಲ. ಯಾರಂತ ಕಂಡಿಡ್ದು ಯಾಕೆ ತರ ಮಾಡ್ದೆ ಅಂತ ಕೇಳ್ತೀನಿ. ನಿಂಗೆಲ್ಲ ಮನ್ಸೇ ಇಲ್ವಾ ಅಂತ ಕೇಳ್ತೀನಿ ಹೇಳ್ತೀನಿ. ಅವ್ರಿಗೆ ಖಂಡಿತ ನಾನು ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ.
ಅಮ್ಮ sandhya, ಅದು ಖಂಡಿತವಾಗ್ಲೂ ಮಾಡೋಣ. ನಿನ್ ಹಳೋದನ್ನ ಬಿಟ್ಬಿಟ್ಟು ಧೈರ್ಯವಾಗಿರು.
ಹಲೋ, ಹೇಳು ಸುಶಿ.
ಸೆಲ್ವೋ, ನೋಡ್ದ್ಯಾ? ನಾನ್ ಭಯಪಟ್ಟ ಹಾಗೆ ನಡ್ದೋಯ್ತು. ಆ ದಿವ್ಯಾನ ಯಾರೋ ಕೊಂದ್ಬಿಟ್ಟ.
<laughs> ನನ್ನ ಹತ್ರನೇನಾ? ಹಾ ಹೌದು ಹೌದು, ನಾನು ಕೇಳ್ಪಟ್ಟೆ ಸುಶಿ.
ನೀನ್ ಕಿಡ್ನಾಪ್ ಮಾಡ್ದಾಗ್ಲೇ ಹಿಂಗೆಲ್ಲ ನಡಿಬೇಕಾ? ನದಿ ನೀರಲ್ಲಿ ಗಣೇಶನ ಹುಡ್ಕಕ್ ಹೋಗಿ ಕೋತಿ ಬಂದಿರೋ ಕತೆ ತರ ಇದೆ. ನಾನ್ ಕೂಡ ಕಿಡ್ನಾಪ್ ಮಾಡೋದೇನೋ ಮಾಡ್ದೆ, ಆ ದಿವ್ಯಾನ ಕೊಚ್ಚಾಕ್ಬೇಕಾಗಿತ್ತು ಅಂತ ನಿನ್ನತ್ರ ಹೇಳ್ದೆ ತಾನೆ, ಅದಕ್ಕೆ ಅವಳನ್ನ ಕೊಂದಾಕ್ಬಿಟ್ಯಾ?
ಏ ಸುಶಿ, ನೀನ್ ಏನ್ ಮಾತಾಡ್ತಾ ಇದೀಯಾ? ಯಾರೋ ಸಾಯಿಸಿದ್ದಾರೆ, ನಾನೇ ಸಾಯಿಸಿದ್ದೀನಿ ಅಂತ ನೀನೇ ಪೊಲೀಸ್ನವ್ರ ಹತ್ರ ಹೋಗಿ ಹಾಕೊಡೋ ಥರ ಇದೆ. ಸುಶಿ, ನಮ್ಮ ತರಾನೇ ಅವನ ಕುಟುಂಬಕ್ಕೆ ಇನ್ನೊಬ್ಬ ಶತ್ರು ಇರಬಹುದು.
ನೀನೇನ್ ಹೇಳ್ತೀಯ ಸೆಲ್ವೋ?
ಸಂಧ್ಯನ್ ತರಾನೇ ಅವಳ ತಂಗಿ ದಿವ್ಯನ್ಗೆ ತುಂಬಾ ಗಾಂಚಲಿ. ಕಾಲೇಜಲ್ಲಿ ಅವಳ ಹಿಂದೆ ಯಾರೋ ಫಾಲೋ ಮಾಡ್ದ ಅನ್ಬಿಟ್ಟು ಅವನ್ ಕೆನ್ನೆಗ್ ಸರಿಯಾಗಿ ಬಾರ್ಸಿದ್ದಾಳೆ. ಬಹುಶಃ ಅವನೇ ಕೋಪದಲ್ಲಿ ಅವಳನ್ನ ಈ ತರ ಕೊಲೆ ಮಾಡಿರ್ಬೋದು ಅನ್ಸುತ್ತೆ.
ಪೊಲೀಸ್ಗೆ ವಿಷಯ ಗೊತ್ತಾ?
ಯಾಕೆ ಫೋನ್ ಮಾಡಿ ಹೇಳು ಅಂತೀಯಾ? ಸುಶಿ, ದಿವ್ಯನ್ ಕೊಲೆ ವಿಚಾರವಾಗಿ ನಾವಿನ್ಮೇಲೆ ಫೋನಲ್ಲಿ ಮಾತಾಡೋದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ನಮಗೆ sandhya ಕುಟುಂಬದ ಮೇಲೆ ಸೇಡ್ ತೀರಿಸ್ಕೋಬೇಕು, ಅವಳ ಮದ್ವೆ ನಿಲ್ಬೇಕು, ಅದೇ ತಾನೇ ನಮ್ಮ ಆಸೆ.
ಹ್ಮ್ ಹ್ಮ್
ನಾವ್ ಅಂದ್ಕೊಂಡಿದ್ದು ನೆರವೇರಿದೆ, ಅದು ನಮ್ಗೆ ಒಳ್ಳೇದೇ ತಾನೇ.
ಹ್ಮ್
ಅದ್ರ ಬಗ್ಗೆ ನಾವಿನ್ಮೇಲೆ ಮಾತಾಡೋದೇ ಬೇಡ. ಮದ್ವೆ ನಡೆಯೋ ಮನೆಯಲ್ಲಿ ತಿಥಿ ಕಾರ್ಯ ನಡೀತಾ ಇದೆ ಈಗ.
ದಿವ್ಯಾ ಮನೇಲಿ ಇನ್ಮೇಲೆ ಮದುವೆ ಮಾತಿಗೆ ಜಾಗನೇ ಇಲ್ಲ. ತನ್ನ ತಂಗಿ ಸತ್ತೋಗಿರೋ ದುಃಖದಿಂದ ಅವಳು ಹೊರಗಡೆ ಬರೋದಕ್ಕೆ ತುಂಬಾನೇ ಸಮಯ ಬೇಕಾಗುತ್ತೆ ಸುಶಿ. ಈಗಾಗ್ಲೇ ಅವಳಿಗೆ ವಯಸ್ಸಾಗಿದೆ, ಇನ್ಮೇಲೆ ಅವಳನ್ನ ಯಾರು ಮದುವೆ ಆಗ್ತಾರೆ ಹೇಳು ನೀನೆ.
ಸೆಲ್ವೋ, ನೀನ್ ಹೇಳೋದು ಒಂದ್ ರೀತಿಯಲ್ಲಿ ಒಳ್ಳೇದೇ. ದಿವ್ಯಾನ ಕೊಲೆ ಮಾಡ್ದೋನ್ನ ಪೊಲೀಸಿನ ಮೇಲೆ ಬಲೆ ಬೀಸಿ ಹುಡ್ಕಕ್ ಶುರು ಮಾಡ್ತಾರೆ. ಕಿಡ್ನಾಪ್ ಮಾಡ್ದೋನೇ ಕೊಲೆನೂ ಮಾಡಿರ್ತಾನೆ ಅಂತ ಕಿಡ್ನಾಪ್ ಮಾಡ್ದೋನ್ನ ಹಿಡಿಯಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ಅಂತ ನಿಮ್ಮ ಆಳುಗಳ್ನ ಎಲ್ಲಾದ್ರೂ ಕಳಿಸ್ಬಿಡು. ಅವ್ರು ಸಿಕ್ಕಾಕೊಂಡ್ರೆ ಅಷ್ಟೇನೆ, ನಿನ್ ಕಿಡ್ನಾಪ್ ಡ್ರಾಮಾ ಹೊರಗಡೆ ಬಂದ್ಬಿಡತ್ತೆ. ಆಮೇಲೆ ನೀನು ಸಿಕ್ಕಾಕೋತೀಯಾ, ನಾನು ಸಿಕ್ಕಾಕೋತೀನಿ.
ಓಕೆ, ಅದನ್ನ ನಾನ್ ನೋಡ್ಕೋತೀನಿ. ಇಡ್ಲಾ?
ಹ್ಮ್.
<laughs> ಏನೇನೋ ಮಾಡಿದ್ದೀನಿ, ಇದನ್ ಮಾಡಲ್ವಾ ನಾನು? ಇವಳೆಲ್ಲ ನನಗೆ ಅಡ್ವೈಸ್ ಮಾಡೋ ತರ ಆಗೋಯ್ತು.
ದಿವ್ಯಾ,
ಹಾ ಹಾ ನಾನ್ ಟೆರೆಸ್ ಅಲ್ಲಿದ್ದೀನಿ.
ಹೇ ದಿವ್ಯಾ,
ನಿನ್ನ ಆಶೀರ್ವಾದ ಬೇಕು ಅಕ್ಕ. ಅಕ್ಕ.
ಕ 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 ಕ.
ಮುರುಘಾ, ಮುರುಘಾ,
ಏ ರವಿ, ನೋಡಿದ್ಯಾ? ಮಗಳೇ ದಿವ್ಯಾ, ಮಗಳೇ ದಿವ್ಯಾ, ಬಾಮ್ಮ ತಿನ್ನು ಬಾಮ್ಮ. ಅವಳಿಗೆ ಪ್ರೀತಿಯಿಂದ ಊಟ ಕೊಟ್ಟು ಬೆಳೆಸ್ದೆ ಕಣ. ಈಗ ನೋಡು ಇಲ್ಲಿ.
ದಿವ್ಯಾ ವಯಸ್ಸಿಗೆ ಬಂದಿರೋ ದೊಡ್ಡ ಮಗಳಾಗಿದ್ರು ಕೂಡ ನಮಗಳು ಚಿಕ್ಕ ಮಗು ತರನೇ ಕಣೋ. ನೋಡೋ ಹೇಗಾಯ್ತು ಅಂತ. ಹೆಣ್ಣು ಮಗಳನ್ನ ಮನೇಲಿಟ್ಕೊಳ್ಳೋದು ಭಾರ ಅಂತ ಹೇಳ್ತಾರೆ. ಇಲ್ಲಿವರೆಗೂ ನಾನು ಯಾವತ್ತೂ ಆ ರೀತಿ ನಡ್ಕೊಳ್ಳಿಲ್ಲ ಕಣೋ. ಆದ್ರೆ ಈಗ ನನಗೆ ಭಾರ ಆಗ್ತಿದೆ ಕಣೋ. ನನಗೆ ಸಹಿಸ್ಕೊಳಕ್ ಆಗದೆ ಇರೋಂಥ ಭಾರ ಕಣೋ. ನನ್ನ ದಿವ್ಯ ಇಲ್ವಲ್ಲ, ನನ್ನ ದಿವ್ಯ ಇಲ್ಲ.
ಬೇಡ ಮುರುಗ, ಚಿಂತೆ ಮಾಡಬೇಡ, ಮನ್ಸನ್ನ ಹಗುರ ಮಾಡ್ಕೋ. ನಿನಗೆ ಗೊತ್ತಿಲ್ದಿರೋದೇನೂ ಇಲ್ಲ. ಯುಗ ಯುಗಗಳೇ ತೀ ಉರುಳಿದರು, ಸತ್ತ ಮೇಲೆ ಬರುವರು ಮನುಜನೇ ಬೇಡ, ನಮಗೂ ಅದೇ ದಾರಿನೇ, ನಮ್ಮಾಗೆಯೇ ಎಲ್ಲವೂ ನಮಗೆಂದು ಅನ್ಕೊಂಡು ತಿಂದು ಇರು ಎಂದು ಹಂಗಂತ ದೊಡ್ಡವರ ಮಾತು ಕೇಳಿಲ್ವಾ ಮುರುಗ?
ರವಿ, ನೀನು ಹೇಳೋದೆಲ್ಲ ಸರಿ ಕಣೋ. ಸತ್ತಿರೋ ನನ್ನ ಮಗಳು ನೆನ್ಸ್ಕೊಂಡು ಅಳಬಾರ್ದೇನೋ?
ಅದೇ ಅತ್ತಿ ಅತ್ತಿ ನಿಮ್ಮಿಬ್ರಿಗೂ ಕಣ್ಗಳೆಲ್ಲ ಬತ್ತೋಗಿದ್ಯಲ್ಲ, ಆದ್ರೂ ಯಾಕೆ ಅಳ್ತಾ ಇದ್ದೀರ ಅಂತ ಕೇಳ್ತಾ ಇದ್ದೀನಿ. ಅಳೋದನ್ನ ಬಿಟ್ಟು ಮುಂದೆ ಏನ್ ಮಾಡ್ಬೇಕಂತ ಯೋಚನೆ ಮಾಡು. ನಿನ್ನ ಮಗಳನ್ನ ಕೊಲೆ ಮಾಡುವಷ್ಟು ಒಬ್ಬ ದ್ವೇಷದಿಂದ ಕೊಂದಿದ್ದಾನೆಂದ್ರೆ ಅವನಿಗೆ ನಿಮ್ಮ ಕುಟುಂಬದ ಮೇಲೆ ಎಷ್ಟು ದ್ವೇಷ ಇರಬೇಕು. ಆ ದ್ವೇಷ ಮಾಡ್ದವನು ಯಾರು ಅಂತ ಯೋಚನೆ ಮಾಡು. ಆದ್ರೆ ಕಂಡಿಡಿ. ಅದು ಬಿಟ್ಬಿಟ್ಟು ದಿನ ಈ ಥರ ಅಳ್ತಾ ಇರಬೇಡ. ಕಂಪ್ಲೇಂಟ್ ಕೊಟ್ಟಾಯ್ತು, ಪೊಲೀಸರು ನೋಡ್ಕೊಂತಾರೆ ಅಂತ ಬಿಟ್ಟಿರಬಾರ್ದು. ನಾವೂ ಕೂಡ ಯಾರಾಗಿರ್ತಾರೆ ಅಂತ ಕಂಡಿಡಿಬೇಕು ಮುರುಗ. ಯಾವುದಕ್ಕೂ ಆ ಅರುಣನ ನಾನ್ ಫಾಲೋ ಮಾಡಿ ವಿಚಾರಿಸಿ ನೋಡ್ತೀನಿ. ನನಗೆ ಗೊತ್ತಿದ್ದಂಗೆ ಬೇರೆ ಯಾರು ನಿನಗೆ ಶತ್ರು ಥರ ಯಾರೂ ಕಾಣಿಸ್ತಾ ಇಲ್ಲ. ನೊಂದಿರೋ ಹೃದಯಗಳಿಗೆ ಸಮಾಧಾನ ಮಾಡೋದೇ ಒಳ್ಳೇದು. ನಾವು ಕೂಡ ಜೊತೆ ಸೇರಿ ಅಳಬಾರ್ದು ಮುರುಗ. ನಿನ್ ಮಗಳು sandhya ದಿವ್ಯಾ ಫೋಟೋ ಹಿಡ್ಕೊಂಡು ತಂಗಿ ತಂಗಿ ಅಂತ ಅಳ್ತಾನೆ ಇದ್ದಾಳೆ. ನೋಡಕ್ಕಾಗ್ತಾ ಇಲ್ಲ, ಅಯ್ಯೋ ಅನಿಸ್ತಿದೆ ಮುರುಗ. ಹೋಗಿರೋ ಜೀವನ ಕರ್ಕೊಂಬರೋ ಶಕ್ತಿ ಈ ಭೂಮಿಲಿ ಯಾರಿಗೂ ಇಲ್ಲ ಮುರುಗ. ನೀನೇ ಈ ಥರ ಆದ್ರೆ ಏನ್ ಮಾಡ್ಬೇಕು ಹೇಳು? sandhya ಒಂದೇ ಸರಿ ಒಡೆದೋಗ್ಬಿಡ್ತಾಳೆ ಮುರುಗ. ಬಾ, ಕೆಳಗಡೆ ಹೋಗಿ sandhya ಗೆ ಸಮಾಧಾನ ಮಾಡಿ ಒಂದ್ ತುತ್ತು ತಿನ್ಸು ನಡಿ. ಬಾ ಬಾ ಮುರುಗ ಬಾ.
ದೂರದಲ್ಲಿ ನೆರಳುತ್ತಿರುವೆ ನಾನು, ಆ ಬಲೆ ಒಳಗೆ ಸಿಕ್ಕಿಕೊಂತು ಮೀನು. ಹಾರಿ ಹಾರಿ ಓಡಿದಂತ ಜಿಂಕೆ, ಹಾರಿ ಹಾರಿ ಓಡಿದಂತ ಈ ಜಿಂಕೆ. ಪೊಸಕ್ಕಂತ ಬಿದ್ದೆ ಬಿಟ್ಟೆ ಅವಳಿಗೆ ಈ ಜಿಂಕೆಗೆ. ಆ? ಅಣ್ಣ ಹೇಳಣ್ಣ.
ನಾನು ಹೇಳ್ದಾಗೆ ಬೇರೆ ಊರಲ್ಲಿ ತಾನೇ ಇದ್ಯಾ?
ಹೌದಣ್ಣ, ಪಾವಗಡ ಹತ್ರ ಒಂದು ಚಿಕ್ಕ ಗ್ರಾಮದಲ್ಲಿ ನಮ್ಮ ಚಿಕ್ಕಪ್ಪನ ಮನೆಗೆ ಬಂದಿದ್ನಣ್ಣ.
ದಿವ್ಯನ್ನ ಸಾಯಿಸಿದ್ದು ಇಲ್ಲೊಂದು ದೊಡ್ಡ ಭೂಕಂಪ ಥರ ಆಗಿದೆ. ಈ ಕೇಸೆಲ್ಲ ಮುಗಿಯೋ ತನಕ ನೀನು ಅಲ್ಲೇ ಇರು, ಇಲ್ಲಿಗೆ ಬರಲೇಬಾರ್ದು.
ಸರಿ ಅಣ್ಣ.
ಹ್ಮ್, ಏನೋ?
ಅಣ್ಣ, ಆ sandhya ನಿಮ್ಗೊಂದು ಏಟು ಹೊಡೆದಿದ್ದಕ್ಕೆ ಅವಳ ತಂಗಿ ದಿವ್ಯನ ಕೊಂದ್ಬಿಟ್ವಲ್ಲಣ್ಣ.
ಹ್ಮ್,
ಸುಮ್ಮನೆ ಎದುರಿಸಿ ಬಿಡ್ಬೋದಾಯ್ತಲ್ಲಣ್ಣ.
ಲೈ ಏನ ಲೈ, ಸತ್ತೋಳ್ ಮೇಲೆ ಅನುಕಂಪ ಬರ್ತಾ ಇದ್ಯಾ ನಿನಗೆ?
ಅಯ್ಯಯ್ಯೋ, ಹಂಗಂತ ಹೇಳಿಲ್ಲಣ್ಣ.
ಏಯ್, ಶತ್ರು ಹಳ್ಳಕ್ಕೆ ಬಿದ್ದಾಗ ಕೈ ಕೊಟ್ಟು ಎಳ್ಕೊಳ್ಳೋ ಥರ ಕೈ ಕೊಟ್ಟು ಮತ್ತೆ ಹಳ್ಳಕ್ಕೆ ಬೀಳಿಸ್ಬೇಕು ಕಣ. ಇದು ನನ್ನ ಪಾಲಿಸಿ.
ಹ್ಞೂ
ದಿವ್ಯನ್ಗೆ ಒಬ್ಬ ಶತ್ರು ಕಾಲೇಜ್ನಲ್ಲಿ ಒಬ್ಬ ಇದ್ದಾನೆ ಅಂತ ತಿಳ್ಕೊಂಡು ತಕ್ಷಣ ಈ ಥರ ಒಂದು ಪ್ಲಾನ್ ಮಾಡಿದೆ. ದಿವ್ಯನ್ನ ಎತ್ತು ಬಿಟ್ವಲ್ಲ.
ಹ್ಞೂ ಹ್ಞೂ
ಶುಶಿನೂ ಮುಂಚಿನ ಥರ ಇಲ್ಲ ಕಣೋ, ಭಯ ಬೀಳೋದಿಕ್ ಶುರು ಮಾಡಿದಾಳೆ. ಅದಕ್ಕೇನೆ ಅವಳ ಹತ್ರ ಈ ಕೊಲೆ ಪ್ಲಾನನ್ನ ಹೇಳ್ಬಾರ್ದು ಅಂತ ನಿರ್ಧಾರ ಮಾಡಿ ಅವಳನ್ನ ಕೊಂದ್ಬಿಟ್ವಲ್ಲ.
ಹ್ಞೂ ಅಣ್ಣ, ನೀನು ಸ್ವಲ್ಪ ವಿಚಿತ್ರ ಕಣಣ್ಣ.
ಲೇ, ಸಂದರ್ಭ ಬಂದಾಗ ಅದನ್ನು ಉಪಯೋಗಿಸ್ಕೋಬೇಕೋ. ಅವನೇನೆ ಮನುಷ್ಯ. ನನ್ನ ಮೇಲೆ ಸ್ವಲ್ಪನೂ ಡೌಟ್ ಬರ್ದೇ ಇರೋ ಹಾಗೆ ನಾನು ಯೂಸ್ ಮಾಡ್ಕೊಂಡೆ ನೋಡಿದ್ಯಾ? ನನಗೆ ಹೊಡಿಯಕ್ ಬಂದ್ಲು, ನಾನು ಒದ್ದಾಡೋ ಹಾಗೆ ಮಾಡಿದೆ. ಪೊಲೀಸ್ನವ್ರ ಹತ್ರ ಹರಕೆ ಕುರಿ ಥರ ಇನ್ನೊಬ್ಬ ಸಿಕ್ಕಾಕೋತಾನೆ ಕಣ.
ಹ್ಞೂ
ನೀನ್ ನಾನು ಹೇಳೋ ತನಕ ನಿಮ್ ಚಿಕ್ಕಪ್ಪನ ಮನೆಯಲ್ಲೇ ಇರು. ದುಡ್ಡು ಯಾವಾಗ ಬೇಕೋ ನನ್ನನ್ನು ಕೇಳು, ನಾನು ಅಕೌಂಟಿಗೆ ಹಾಕ್ತೀನಿ.
ಸರಿ ಅಣ್ಣ. ಕಣ್ಣು ಕಣ್ಣು ನೋಡುವಾಗ, ಪ್ರೀತಿ ಮತ್ತು ಆಡುವಾಗ, ಬ್ರಹ್ಮನಲ್ಲೋ ಮಾಡುವ ನಿನ್ನ ನೋಡಿ ಕೂಡಲೇ. ಆ.
ಹ್ಮ್, ಮುಂದೆ ಏನಾಗುತ್ತೋ ನೋಡೋಣ. ಒಂದ್ ವೇಳೆ ಪೊಲೀಸ್ನವ್ರಿಗೆ ನನ್ನ ಮೇಲೆ ಅನುಮಾನ ಗಿನುಮಾನ ಬಂದುಬಿಟ್ರೆ ಆಗ ಇವನನ್ನು ತಗ್ಲಾಕ್ಬಿಡೋಣ. <laughs> ನಾನ್ ತಪ್ಪಿಸ್ಕೋತೀನಿ. <laughs>
ಅರುಣ್,
ಹಾಂ,
ಏಯ್, ಏನೋ ಇದು? sandhya ತಂಗಿ ಆ ದಿವ್ಯಾ ಸತ್ತೋದ್ಲಂತೆ.
ಹೌದು ಅಮ್ಮ, ಗೊತ್ತಾಯ್ತು.
ಏನೋ ಅವ್ರ ಮನೆಯಿಂದ ಯಾರಾದ್ರೂ ಫೋನ್ ಮಾಡಿ ಹೇಳಿದ್ರ ನಿಂಗೆ?
ಇಲ್ಲ, ಪೊಲೀಸ್ ನನ್ನ ಕರೆದ್ರು ವಿಚಾರಣೆ ಮಾಡಿದ್ರು.
ಏಯ್, ಏನೋ ಹೇಳ್ತಿದ್ಯಾ? ನನ್ಗೇನೂ ಅರ್ಥ ಆಗ್ತಿಲ್ಲ.
ಅಮ್ಮ, ಅವ್ರ ತಂಗಿನ ನಾನು ಕೊಲೆ ಮಾಡಿದ್ದೀನಿ ಅಂತ ಅವ್ರ ಅಪ್ಪಂಗೆ ಸಂದೇಹ ಬಂದಿದೆ. ನನ್ನ ಹೆಸರಲ್ಲಿ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ರು.
ಏಯ್, ಏನೋ ಇದು? ನಿನ್ಮೇಲೆ ಯಾಕೋ ಆ ಮನುಷ್ಯ ಕಂಪ್ಲೇಂಟ್ ಕೊಡ್ಬೇಕು?
ಅದೇನೆ, ಅವತ್ತು ದೇವಸ್ಥಾನದಲ್ಲಿ ಅವನಿಗೆ ಹೊಡಿಬೇಕು ಅಂತ ಕೈ ಮಾಡದ್ನಲ್ಲ,
ಹೌದು.
ಅದಕ್ಕೋಸ್ಕರ ನನ್ನ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡು ಅವನ ಮಗಳು ದಿವ್ಯಾನ ನಾನೇ ಕೊಲೆ ಮಾಡಿದ್ದೀನಿ ಅಂತ ಅನ್ಕೊಂಡು ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏಯ್ ಅರುಣ್, ನಿನಗೆ ತಾಳ್ಮೆ ಏನೋ ಇದೆ, ಆದ್ರೆ ಕೋಪದಲ್ಲೇನಾದ್ರೂ ಹೋದ್ರೆ ಏನ್ ಮಾಡೋದು ಅಂತ ಗೊತ್ತಿಲ್ದೇನೆ ಮಾಡ್ಬಿಡ್ತೀಯ.
ಹೇಳಮ್ಮ, ಅದಕ್ಕೇನಮ್ಮ ಈಗ?
ಇಲ್ಲ ಕಣೋ, ನಿಜವಾಗ್ಲೂನೇ sandhya ಮೇಲೆ ಅವ್ರಪ್ಪನ ಮೇಲಿರೋ ಕೋಪದಿಂದ ದಿವ್ಯಾನ ನೀನೇನಾದ್ರೂ ಕೊಂದ್ಬಿಟ್ಯಾ?
ಅಮ್ಮ ಅಮ್ಮ ಏನಮ್ಮ ಮಾತಾಡ್ತಿದ್ಯಾ ನೀನು?
ಇಲ್ಲ ಕಣೋ.
ಒಬ್ರು ಬೇಡ ಅಂತ ಅಂತು ಅಂದ್ರೆ ಅವ್ರು ಬೇಡ ಅಂತ ಅನ್ಕೊಂಡು ಸುಮ್ಮನೆ ಬರ್ತೀನಿ ಬಿಟ್ರೆ ಅವ್ರ ಮೇಲೆ ದ್ವೇಷ ತೀರ್ಸ್ಕೊಳ್ಳೋ ಅಷ್ಟು ಕೆಟ್ಟ ಮನುಷ್ಯ ನಾನಲ್ಲ ಅಮ್ಮ. ಏನಮ್ಮ ನೀನು? ನಿನ್ ಮಗ ಎಂಥವನು ಅಂತ ನಿನಗೆ ಗೊತ್ತೇ ಇಲ್ವಾ?
ಏಯ್ ಅರುಣ್, ನನ್ನ ಕ್ಷಮಿಸ್ಬಿಡೋ. ನಾನು ಅದಕ್ಕೆ ಅಂತ ಹೇಳಕ್ ಬರ್ಲಿಲ್ಲ. ಕೋಪ ಬಂತು ಅಂದ್ರೆ ಯಾರೇ ಆಗಿದ್ರೂ ಕೋಪದಿಂದ ಅವಸರ ಪಟ್ಕೊಂಡು ಏನ್ ಮಾಡೋದು ಅಂತ ಗೊತ್ತಿಲ್ದೇನೆ ಕೊಲೆನ ಕೂಡ ಆರಾಮಾಗಿ ಮಾಡೇ ಬಿಡ್ತಾರೆ ಕಣೋ. ಅದಕ್ಕೆ ಅಂತಾನೆ ನಾನ್ ನಿನ್ಗೆ ಹಾಗೆ ಕೇಳ್ದೆ ಹೊರತು ನಿನ್ ಬಗ್ಗೆ ನನಗ್ ಗೊತ್ತಿಲ್ವೇನೋ?
ಅಮ್ಮ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳ್ತಾರೆ. ನಾನ್ ಎಲ್ಲ ವಿಷಯನೂ ಮರ್ತಿದ್ದೀನಮ್ಮ.
ನೀನ್ ಮರ್ತೋಗ್ಬಿಟ್ಟೆ ಕಣೋ. ಆದ್ರೆ ಆ sandhya ಅವರ ಅಪ್ಪ ನಿನ್ ಮೇಲೆ ಇನ್ನೂ ಕೋಪವಾಗ್ತಾನೆ ಇದ್ದಾನೆ. ತನ್ ಮಗಳನ್ನ ಅರುಣ್ನೇ ಕೊಲೆ ಮಾಡ್ದ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ದ ಅವನಿಗೆ ನಿನ್ನನ್ನ ಜನ ಇಟ್ಟು ಕೊಲ್ಲೋದಕ್ಕೆ ಎಷ್ಟೊತ್ತು ಆಗತ್ತೆ ಹೇಳು?
ಅಮ್ಮ, ನೀ ಏನಮ್ಮ ಮಾತಾಡ್ತಾ ಇದ್ಯಾ? ಅವ್ರ ಮಗಳು ಸತ್ತೋಗಿದ್ದಾರೆ ಅಂತ ಆ ವ್ಯಕ್ತಿನೇ ತುಂಬಾ ಬೇಜಾರಲ್ಲಿದ್ದಾರಮ್ಮ. ಅವನ್ ಹೋಗಿ ನನ್ ಕೊಲೆ ಮಾಡಕ್ ಸಾಧ್ಯನಾ?
ಏಯ್, ಯಾವ್ದಕ್ಕೂ ನೀನ್ ಸ್ವಲ್ಪ ಮುಂಜಾಗ್ರತೆಯಿಂದ ಇರೋ. ನಿನಗೇನಾದ್ರೂ ಒಂದಾಯ್ತಂದ್ರೆ ನನ್ ಕೈಲಿ ಅದನ್ನ ತಡ್ಕೊಳಕ್ಕಾಗಲ್ಲ.
ಅಮ್ಮ, ನನ್ನ ಯಾರು ಏನೂ ಮಾಡೋದಿಕ್ ಆಗೋದೇ ಇಲ್ಲಮ್ಮ. ನೀನ್ ಯೋಚನೆ ಮಾಡ್ದೆ ಆರಾಮಿರು.
ಅದಕ್ಕಲ್ಲ,
ಬರ್ಲಾ ನಾನು?
ಇವನ್ನ ಚೂ ಬಿಡೋಣ ಅಂತ ನೋಡಿದ್ರೆ ಅವನ್ ಪಾಡಿಗೆ ಏನೋ ಒಂದ್ ಹೇಳ್ತಾನಲ್ಲ.
sandhya, sandhya,
ಬಂದೆ ಅಂಕಲ್.
ಏನಮ್ಮ ಅರ್ಜೆಂಟಾಗಿ ಫೋನ್ ಮಾಡಿ ಬರಕ್ ಹೇಳ್ದೆ?
ಅಂಕಲ್, ಅರುಣ್ ಸರ್ ಮನೆವರೆಗೂ ಹೋಗ್ ಬರಣ್ವಾ?